ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven. Ganesha ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಶಾಂತಿ ಸಭೆ. ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದ ಪುರಸಭೆ ಗಾಂಧಿ ಭವನದಲ್ಲಿ ಬರುವ ಗಣೇಶ್ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಶಾಂತಿ ಸಭೆ ನಡೆಯಿತು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಎಸ್ ನೇಮಗೌಡ ಮಾತನಾಡಿದರು. ತಹಶೀಲ್ದಾರ್ ಎರಿಸ್ವಾಮಿ ಪಿಎಸ್, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ವಿಶ್ವನಾಥ ಹೊಸ್ಮನಿ, ಸಿಪಿಐ ಸಾಹೇಬರು ಮಂಜುನಾಥ್ ಕುಸ್ಕಲ್, ಪಿಎಸ್ಐ ವಿಜಿ ಪವಾರ್, ಪುರಸಭೆಯ ಉಪಾಧ್ಯಕ್ಷ ನಾಗೇಶ್ ಹುಬ್ಬಳ್ಳಿ ಹಾಗೂ ಪುರಸಭೆ ಸದಸ್ಯರು, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಸಂಚಾಲಕರು ಎಚ್ ಡಿ ಪೂಜಾರ್ ಸೇರಿದಂತೆ ಅನೇಕರು ಶಾಂತಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಮಯದಲ್ಲಿ ತಾಲೂಕಿನ ವೇದ ಇಲಾಖೆಯ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಗಣಪತಿ ಪ್ರತಿಷ್ಠಾಪನೆಯ ಮುಖಂಡರು ಹಾಗೂ ಅಂಜುಮನ್ ಕಮಿಟಿಯ ಮುಖಂಡರು ಸೇರಿದಂತೆ ವಿವಿಧ ಕನ್ನಡಪರ ಸಂಘಟನೆಗಳ ಮುಖಂಡರು ಪಾಲ್ಗೊಂಡಿದ್ದರು. Veeresh Guggari, Bheem Dhwani News seven.
Sardar Vallabhbhai ಪಟೇಲ್ರವರು ಹಿಂದೂಗಳಲ್ಲಿ ಐಕ್ಯತೆಯನ್ನು ತರೋದರ ಸಲುವಾಗಿ ಹಿಂದೆ ಹತಾಚಾರ ಹಾವಳಿ ಅಂತ ಇತ್ತು ಆ ಕಡೆ, ಮೊಘಲರ ಕಡೆ. ಆ ಸಂದರ್ಭದಲ್ಲಿ ಅವರು ಹಿಂದೂಗಳಲ್ಲಿ ಐಕ್ಯತೆಯನ್ನು ಉಂಟು ಮಾಡೋದರ ಸಲುವಾಗಿ ಈ ಹಬ್ಬವನ್ನ ನಾವು ನೀವೆಲ್ಲರೂ ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಯಾವುದೇ ಭಾಷೆ ಇರಲಿ, ನಾವೆಲ್ಲರೂ ಭಾರತೀಯರು ಅನ್ನುವಂಥ ನಿಟ್ಟಿನಲ್ಲಿ ಸಹೋದರತ್ವದ ಭಾವನೆಯನ್ನ ಹುಟ್ಟು ಹಾಕೋದ್ರ ಸಲುವಾಗಿ, ನಮ್ಮಲ್ಲಿ ಐಕ್ಯತೆಯನ್ನು ಹುಟ್ಟು ಹಾಕೋದ್ರ ಸಲುವಾಗಿ ಇದನ್ನು ಒಂದು ಬೀದಿಯಲ್ಲಿ, ಪ್ರಮುಖ ಬೀದಿಯಲ್ಲಿ ಗಣೇಶನನ್ನ ಇಟ್ಟು ಎಲ್ಲರನ್ನ ಕೂರಿಸುವಂತ, ಎಲ್ಲರನ್ನು.